ತಮಗೆ ಒಂದು ಬಹಿರಂಗ ಆಹ್ವಾನ ಬಂದಿತ್ತು ಚರ್ಚೆ ಸಂಬಂಧಪಟ್ಟಂತೆ, ಅದನ್ನ ಯಾಕೆ ಸ್ವೀಕಾರ ಮಾಡಬಾರ್ದು?
ಬಹಿರಂಗ
ಚರ್ಚೆಗೆ ಆಹ್ವಾನ ಕೊಟ್ಟಿದ್ರು, ಅದನ್ನ ಯಾಕೆ ಸ್ವೀಕಾರ ಯಾಕೆ ಮಾಡಬಾರ್ದು?
ಓ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ಇತ್ತೀಚೆಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಡುವೆ ಎರಡು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಘರ್ಷ ಶುರುವಾಗಿತ್ತು. ಆ ಸಂಘರ್ಷ ರಾಷ್ಟ್ರ ಮಟ್ಟದಲ್ಲೂ ಕೂಡ ಸುದ್ದಿಯಾಗಿತ್ತು. ಮೊದಲ ಸಂಗತಿ ಏನಪ್ಪಾ ಅಂದ್ರೆ, ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಬರ ಪರಿಹಾರವನ್ನ ಬಿಡುಗಡೆ ಮಾಡ್ತಿಲ್ಲ ಅಂತ. ಎರಡನೇ ಸಂಗತಿ ಏನಪ್ಪಾ ಅಂದ್ರೆ, ತೆರಿಗೆ ಪಾಲಿನಲ್ಲಿ ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ ಅಂತ. ತೆರಿಗೆ ಪಾಲಿನಲ್ಲಿ ಹೇಗೆ ಅನ್ಯಾಯ ಆಗ್ತಿದೆ ಅಂತ ಡೀಟೇಲ್ ಆಗಿ ಒಂದು ವಿಡಿಯೋವನ್ನ ಮಾಡಿದ್ದೆ ಈ ಹಿಂದೆ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡ್ತೀನಿ, ಆಸಕ್ತಿ ಇದ್ದಂಥವರು ಅದನ್ನ ಒಮ್ಮೆ ಗಮನಿಸಬಹುದು. ಒಟ್ಟಾರೆಯಾಗಿ ಎರಡು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಕೇಂದ್ರದ ಜೊತೆಗೆ ಸಂಘರ್ಷಕ್ಕೆ ಇಳಿದಿತ್ತು. ಅಂತಿಮವಾಗಿ ಇದೇ ಬರ ಪರಿಹಾರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ supreme court ಮೊರೆ ಹೋಗಿತ್ತು. ಕೇಂದ್ರ ಸರ್ಕಾರ ನಮಗೆ ಬರ ಪರಿಹಾರವನ್ನ ಬಿಡುಗಡೆ ಮಾಡ್ತಿಲ್ಲ, ನೀವು ಕೇಂದ್ರ ಸರ್ಕಾರಕ್ಕೆ ಸೂಚನೆಯನ್ನ ಕೊಡಬೇಕು ಅಂತ ರಾಜ್ಯ ಸರ್ಕಾರ ಕೋರ್ಟ್ ಮೊರೆ ಹೋಗಿತ್ತು, ರಿಟ್ ಅರ್ಜಿಯನ್ನ ಸಲ್ಲಿಸಿತ್ತು. ಅಂತಿಮವಾಗಿ ಆ ಅರ್ಜಿ ಇವತ್ತು ವಿಚಾರಣೆಗೆ ಬಂತು. supreme court ಕೇಂದ್ರ ಸರ್ಕಾರವನ್ನ ಈ ಸಂದರ್ಭದಲ್ಲಿ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದೆ. ಯಾಕೆ ಎಲ್ಲ ವಿಚಾರಕ್ಕೂ ರಾಜ್ಯ ಸರ್ಕಾರಗಳು ಈ ಸುಪ್ರೀಂ ಕೋರ್ಟ್ಗೆ ಬರಬೇಕಾದಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿಟ್ಟಿದ್ದೀರಾ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ನಿಮಗೆ ನೋಟಿಸ್ ಅನ್ನ ಸರ್ವ್ ಮಾಡಬೇಕಾಗುತ್ತೆ ಅಂತ ಮೌಖಿಕವಾಗಿ supreme court ಹೇಳ್ತು. ಅದಕ್ಕೆ ಕೇಂದ್ರ ಸರ್ಕಾರದ ಪರವಾಗಿ ಹಾಜರಿದ್ದಂತ ಸಾಲಿಸಿಟರ್ ಜನರಲ್ ಕೇಳ್ಕೊಳ್ತಾರೆ, ದಯವಿಟ್ಟು ನೋಟಿಸ್ ಅನ್ನ ಕೊಡೋದಕ್ಕೆ ಹೋಗಬೇಡಿ, ಅನಗತ್ಯವಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಈ ಸುದ್ದಿ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡುತ್ತೆ, ಇನ್ನೊಂದು 2 ವಾರದಲ್ಲಿ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ. ಹಾಗಾದ್ರೆ ಏನೇನಾಯ್ತು ಸುಪ್ರೀಂ ಕೋರ್ಟ್ನಲ್ಲಿ, ಏನ್ ಸಂಗತಿ ಇದು, ಅದನ್ನ ಡೀಟೇಲ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈ ಬರ ಪರಿಹಾರದ ವಿಚಾರ ಸುಪ್ರೀಂ ಕೋರ್ಟ್ನ ವಿಚಾರಕ್ಕೆ ಬರೋಕ್ಕೂ ಮುನ್ನ ಈ ತೆರಿಗೆ ಪಾಲಿನಲ್ಲಿ ಅನ್ಯಾಯದ ಸಂಗತಿಯನ್ನು ಗಮನಿಸೋಣ. ಬಂಧುಗಳೇ, ಇದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ನಿರಂತರವಾಗಿ ಆರೋಪವನ್ನು ಮಾಡ್ತಾ ಇತ್ತು. ಅಂತಿಮವಾಗಿ ಕೇಂದ್ರ ವಿತ್ತ ಸಚಿವ ಆಗಿರುವಂತಹ nirmala sitharaman ಇದಕ್ಕೆ ನಾನು ರಾಜ್ಯದಲ್ಲಿಯೇ ಉತ್ತರವನ್ನ ಕೊಡ್ತೀನಿ, ಪತ್ರಿಕಾಗೋಷ್ಠಿ ನಡೆಸ್ತೀನಿ ಅಂತ ಬೆಂಗಳೂರಿಗೆ ಬರ್ತಾರೆ. ಇದೇ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡರು nirmala sitharaman ಅವರಿಗೆ ಒಂದು ಸವಾಲನ್ನು ಹಾಕ್ತಾರೆ. ತೆರಿಗೆ ಪಾಲಿನಲ್ಲಿ ಹೇಗೆ ಅನ್ಯಾಯ ಆಗಿದೆ ನಾನು ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ನನ್ನ ಜೊತೆಗೆ ನೀವು ಕೂಡ ಚರ್ಚೆಗೆ ಬನ್ನಿ ಅಂತ ಬಹಿರಂಗವಾಗಿ ಸವಾಲನ್ನ ಹಾಕ್ತಾರೆ. ಸವಾಲು ಹಾಕಿದ್ದು ಮಾತ್ರ ಅಲ್ಲ, ಅದಕ್ಕೊಂದು ವೇದಿಕೆಯನ್ನು ಕೂಡ ರೆಡಿ ಮಾಡ್ತಾರೆ. ಕೃಷ್ಣ ಬೈರೇಗೌಡರು ಆ ಚರ್ಚೆಗೆ ಹಾಜರಾಗ್ತಾರೆ. ಹಾಗೆ nirmala sitharaman ಅವರಿಗೆ ಒಂದು ಚೇರನ್ನು ಕೂಡ ಅಲ್ಲಿ ನಿಗದಿ ಮಾಡಲಾಗಿರುತ್ತೆ, ಬನ್ನಿ ಚರ್ಚೆಗೆ ಬನ್ನಿ ಅಂತ ಹೇಳಿ. ಇತ್ತ nirmala sitharaman ಆ ಬಹಿರಂಗ ಚರ್ಚೆಗೆ ಹೋಗ್ಲಿಲ್ಲ. ಅದರ ಬದಲಾಗಿ ತಮ್ಮ ಪಾಡಿಗೆ ತಾವು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾರೆ. ಅಲ್ಲೂ ಕೂಡ ಮಾಧ್ಯಮದವರು ಪ್ರಶ್ನೆ ಕೇಳ್ತಾರೆ, ನಿಮಗೊಂದು ಬಹಿರಂಗ ಚರ್ಚೆಗೆ ಆಹ್ವಾನ ಇತ್ತಲ್ಲ, ಹೋಗ್ಲಿಲ್ವಲ್ಲ ಅಂತ ಹೇಳಿ. ಅದಕ್ಕೆ nirmala sitharaman ಹೋ ಎನ್ನುವ ರೀತಿಯಲ್ಲಿ ಒಂದು ಉತ್ತರವನ್ನ ಕೊಡ್ತಾರೆ. ಅದಾದ ಬಳಿಕ ಯಾವುದೇ ರೀತಿ ಪ್ರತಿಕ್ರಿಯೆಯನ್ನು ಕೂಡ ಅದಕ್ಕೆ ಕೊಡೋದಿಲ್ಲ. ತಮ್ಮ ಪಾಡಿಗೆ ತಾವು ಪತ್ರಿಕಾಗೋಷ್ಠಿಯನ್ನ ಮಾಡಿ ಅಲ್ಲಿಂದ ನಿರ್ಗಮಿಸ್ತಾರೆ. ಕೃಷ್ಣ ಬೈರೇಗೌಡರು ಹಾಕಿದಂತ ಸವಾಲಿಗೆ ಉತ್ತರ ಕೊಡೋದಕ್ಕೆ nirmala sitharaman ಹೋಗಲಿಲ್ಲ. ಅದಾದ ಬಳಿಕ ಕೃಷ್ಣ ಬೈರೇಗೌಡರು ತೆರಿಗೆ ಪಾಲಿನಲ್ಲಿ ಹೇಗೆ ಅನ್ಯಾಯ ಆಗಿದೆ ಅಂತ ಒಂದಷ್ಟು ಎಕ್ಸ್ಪ್ಲೈನ್ ಮಾಡುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಅದು ತೆರಿಗೆ ಪಾಲಿನ ಅನ್ಯಾಯ ವಿಚಾರ. ಇದೀಗ ಬರಪರಿಹಾರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬರೋಣ. ಈ ಹಿಂದಿನಿಂದಲೂ ಕೂಡ ರಾಜ್ಯ ಸರ್ಕಾರ ಆರೋಪವನ್ನ ಮಾಡ್ತಾನೆ ಇತ್ತು. ನಾವು ಪದೇ ಪದೇ ಪ್ರಧಾನಮಂತ್ರಿಗಳನ್ನ ಭೇಟಿಯಾದ್ವಿ, ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ, ಕೇಂದ್ರದ ಕಡೆಯಿಂದ ಅಧಿಕಾರಿಗಳು ಕೂಡ ಬಂದಿದ್ದಾರೆ, ಪರಿಶೀಲನೆ ಮಾಡ್ಕೊಂಡು ಹೋಗಿದ್ದಾರೆ, ನಾವು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿನೂ ಕೂಡ ಕೊಟ್ಟಿದ್ದೇವೆ. ಆದರೆ ರಾಜ್ಯಕ್ಕೆ ಬರಬೇಕಾದಂತ ಬರಪರಿಹಾರವನ್ನ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡ್ತಿಲ್ಲ, ಇದರಿಂದ ರೈತರಿಗೆ ಸಮಸ್ಯೆ ಆಗ್ತಿದೆ ಅಂತ ರಾಜ್ಯ ಸರ್ಕಾರ ಆರೋಪಿಸ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಮಿತ್ ಶಾ ಇತ್ತೀಚೆಗಷ್ಟೇ ಒಂದು ಉತ್ತರವನ್ನ ಕೊಟ್ಟಿದ್ರು. ರಾಜ್ಯ ಸರ್ಕಾರ 3 ತಿಂಗಳು ತಡವಾಗಿ ನಮಗೆ ಈ ಬರಪರಿಹಾರ ಬಿಡುಗಡೆ ಮಾಡಿ ಅಂತ ಹೇಳಿ ಮನವಿಯನ್ನ ಸಲ್ಲಿಸಿದ್ರು. ಅದಾದ ಬಳಿಕ ಚುನಾವಣೆ ಬಂದುಬಿಡ್ತು. ಹೀಗಾಗಿ ಚುನಾವಣಾ ಆಯೋಗ ನಮಗೆ NDRF ನಿಧಿಯನ್ನ, ಅಂದ್ರೆ ಬರಪರಿಹಾರ ನಿಧಿಯನ್ನ ಬಿಡುಗಡೆಗೆ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ರಾಜ್ಯ ಸರ್ಕಾರದ ತಪ್ಪು, 3 ತಿಂಗಳು ತಡವಾಗಿ ಅವರು ನಮಗೆ ಮನವಿಯನ್ನ ಸಲ್ಲಿಸ್ಬಿಟ್ರು ಅಂತ ಅಮಿತ್ ಶಾ ಇತ್ತೀಚೆಗೊಂದು ಹೇಳಿಕೆಯನ್ನ ಕೊಟ್ಬಿಟ್ರು. ಆ ಹೇಳಿಕೆ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಯಿತು. ಅದಾದ ಬಳಿಕ ಬಟಾಬೈಲಾದಂಥ ವಿಚಾರ ಅಂದ್ರೆ ಅಮಿತ್ ಶಾ ಸಾರ್ವಜನಿಕವಾಗಿ ಹಸಿ ಹಸಿ ಸುಳ್ಳನ್ನ ಹೇಳಿಬಿಟ್ರು ಅಂತ. ಯಾಕಂದ್ರೆ ಈ ಹಿಂದಿನ ರಾಜ್ಯ ಸರ್ಕಾರ ಮನವಿಯನ್ನ ಸಲ್ಲಿಸಿತ್ತು, ಪದೇ ಪದೇ ಪ್ರಧಾನಮಂತ್ರಿಗಳನ್ನು ಕೂಡ ಭೇಟಿ ಮಾಡಲಾಗಿತ್ತು, ಪದೇ ಪದೇ ಒತ್ತಾಯಿಸುವಂತ ಕೆಲಸವನ್ನು ಕೂಡ ಮಾಡಲಾಗಿತ್ತು. ಆದರೆ ಬರಪರಿಹಾರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಮಿತ್ ಶಾ ಮಾತ್ರ ರಾಜ್ಯದ ಜನರ ಮುಂದೆ ಹಸಿ ಹಸಿ ಸುಳ್ಳನ್ನ ಹೇಳಿಬಿಟ್ರು. ಬಂಧುಗಳೇ, ನಾನು ಮತ್ತೆ ಮತ್ತೆ ಹೇಳೋದು, ನೀವು ಯಾವುದೇ ಪಕ್ಷದವ್ರು ಬೇಕಾದ್ರೂ ಆಗಿರ್ಲಿ ಅಥವಾ ಯಾವ ಪಕ್ಷವನ್ನು ಬೇಕಾದರೂ ಆರಾಧಿಸಿ, ಆದರೆ ರಾಜ್ಯದ ವಿಚಾರ ಅಂತ ಬಂದಾಗ ಅಥವಾ ರಾಜ್ಯದ ಹಿತದ ವಿಚಾರ ಅಂತ ಬಂದಾಗ ನಾವು ರಾಜ್ಯದ ಪರವಾಗಿ ನಿಂತ್ಕೊಳ್ಬೇಕು. ಇಲ್ಲಿ ಯಾರು ಬೇಕಾದ್ರೂ ಇರಲಿ, ಆಡಳಿತದಲ್ಲಿರಲಿ, ಯಾವ ಪಕ್ಷ ಬೇಕಾದ್ರೂ ಇರಲಿ, ಯಾರು ಬೇಕಾದ್ರೂ ಆಡಳಿತದಲ್ಲಿರಲಿ, ರಾಜ್ಯದ ಹಿತ ಅಂತ ಬಂದಾಗ ರಾಜ್ಯದ ಪರವಾಗಿ ನಿಂತ್ಕೊಳ್ಬೇಕು. ಆ ಕಾರಣಕ್ಕಾಗಿ ನಾನು ಹೇಳ್ತಾ ಇರೋದು ಅಮಿತ್ ಶಾ ಇಲ್ಲಿ ಸುಳ್ಳನ್ನ ಹೇಳಿದ್ರು ಅಂತ. ಅದಾದ ಬಳಿಕವೂ ಕೂಡ ಈ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಇದರ ನಡುವೆಯೇ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೂ ಕೂಡ ಅರ್ಜಿಯನ್ನು ಸಲ್ಲಿಸಿತ್ತು, ರಿಟ್ ಅರ್ಜಿಯನ್ನ, ನಮಗೆ ಬರಪರಿಹಾರ ಬಿಡುಗಡೆಗೆ ಸೂಚನೆಯನ್ನ ಕೊಡಬೇಕು ಅಂತ. ಅಂತಿಮವಾಗಿ ಇವತ್ತು ನ್ಯಾಯಮೂರ್ತಿಗಳಾಗಿರುವಂತಹ BL Gavai ನೇತೃತ್ವದ ಪೀಠದ ಮುಂದೆ ಈ ಅರ್ಜಿ ವಿಚಾರಣೆಗೆ ಬಂತು. ಕೇಂದ್ರ ಸರ್ಕಾರದ ಕಡೆಯಿಂದ ಅಟಾರ್ನಿ ಜನರಲ್ ಹಾಜರಿದ್ರು, ಹಾಗೆ ಸಾಲಿಸಿಟರ್ ಜನರಲ್ ಹಾಜರಿದ್ರು, ಹಾಗೆ ರಾಜ್ಯ ಸರ್ಕಾರದ ಪರವಾಗಿ ಕಪಿಲ್ ಸಿಬಲ್ ವಾದವನ್ನ ಮಾಡಿದ್ರು, ಹಾಗೆ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡರು ಕೂಡ ಈ ಸಂದರ್ಭದಲ್ಲಿ ಕೋರ್ಟ್ನಲ್ಲಿ ಉಪಸ್ಥಿತಿ ಇದ್ರು. ಕಪಿಲ್ ಸಿಬಲ್ ರಾಜ್ಯಕ್ಕೆ ಹೇಗೆಲ್ಲ ಅನ್ಯಾಯ ಆಗಿದೆ ಎನ್ನುವಂಥ ವಿಚಾರವನ್ನ ಕೋರ್ಟ್ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಏನೆಲ್ಲ ಸಮಸ್ಯೆ ಆಗಿದೆ ಅದೆಲ್ಲವನ್ನು ಕೂಡ ನೀಟಾಗಿ ಕೋರ್ಟ್ ಗಮನಕ್ಕೆ ತರ್ತಾರೆ. ಅಂತಿಮವಾಗಿ ಎರಡೂ ಕಡೆಯ ವಾದವನ್ನು ಆಲಿಸಿದಂಥ ಕೋರ್ಟ್ ಬಹಳ ಸ್ಪಷ್ಟವಾದಂಥ ಸೂಚನೆಯನ್ನು ಕೊಡುತ್ತೆ. ಅಷ್ಟು ಮಾತ್ರವಲ್ಲ, ಕೇಂದ್ರ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ಳುತ್ತೆ. ಯಾಕೆ ಹೀಗೆ ಮಾಡ್ತಾ ಇದ್ದೀರಿ? ಪ್ರತಿ ವಿಚಾರಕ್ಕೂ ಕೂಡ ರಾಜ್ಯಗಳು ಅಥವಾ ರಾಜ್ಯ ಸರ್ಕಾರಗಳು supreme court ಮೆಟ್ಟಿಲನ್ನು ಹತ್ತಬೇಕಾ? ಅವರಿಗೆ ಸಿಗಬೇಕಾದದ್ದನ್ನ ಕೊಡಬೇಕಾದದ್ದು ಕೇಂದ್ರ ಸರ್ಕಾರದ ಕರ್ತವ್ಯ. ಇದು ಒಕ್ಕೂಟ ವ್ಯವಸ್ಥೆ, ಇದು ಪ್ರತಿಯೊಬ್ಬರಿಗೂ ಕೂಡ ಅನ್ವಯಿಸುತ್ತೆ. ಹೀಗಾಗಿ ಏನು ಮಾಡಬೇಕು ಅದನ್ನು ತಕ್ಷಣವೇ ಮಾಡಿ, ಈ ರೀತಿಯಾಗಿ ಮಾಡಬಾರ್ದು ಎನ್ನುವ ರೀತಿಯಲ್ಲಿ ಕೇಂದ್ರ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ಳುತ್ತೆ. supreme court ಖಾರವಾಗಿಯೇ ಪ್ರತಿಕ್ರಿಯಿಸುತ್ತೆ. ಅಷ್ಟು ಮಾತ್ರ ಅಲ್ಲ, ಕೇಂದ್ರ ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕು, ನಾವು ನೋಟಿಸ್ ಕೊಡ್ತೀವಿ ಅಂತ ಮೌಖಿಕವಾಗಿಯೂ ಕೂಡ supreme court ಹೇಳುತ್ತೆ. ಆಗ ಸಾಲಿಸಿಟರ್ ಜನರಲ್ ಕೇಳ್ಕೊಳ್ತಾರೆ, ದಯವಿಟ್ಟು ನೋಟಿಸ್ ಅನ್ನ ಕೊಡೋದಕ್ಕೆ ಹೋಗಬೇಡಿ, ನೀವು ಕೇಂದ್ರ ಸರ್ಕಾರಕ್ಕೆ ನೋಟಿಸ್ ಕೊಟ್ಬಿಟ್ರೆ ಎಲ್ಲಾ ಮಾಧ್ಯಮಗಳಲ್ಲೂ ಕೂಡ ಈ ವಿಚಾರ ಅನಗತ್ಯವಾಗಿ ಸುದ್ದಿ ಆಗಿಬಿಡುತ್ತೆ, ಬಹಳ ದೊಡ್ಡ ಮಟ್ಟಿಗೆ ಸದ್ದಾಗುತ್ತೆ. ಹೀಗಾಗಿ 2 ವಾರದಲ್ಲಿ ಏನ್ ಮಾಡಬೇಕು ನಾವು ಅದನ್ನು ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರದ ಪರವಾಗಿ ಸಾಲಿಸಿಟರ್ ಜನರಲ್ ಹಾಗೆ ಅಟಾರ್ನಿ ಜನರಲ್ ಭರವಸೆಯನ್ನ ಕೊಡ್ತಾರೆ. ಈ ಮೂಲಕ ಕೇಂದ್ರ ಸರ್ಕಾರದ ವಿರುದ್ಧದ ಈ ಬರ ಪರಿಹಾರದ ವಿಚಾರದಲ್ಲಿನ ಸಂಘರ್ಷದಲ್ಲಿ ರಾಜ್ಯ ಸರ್ಕಾರಕ್ಕೆ ಜಯ ಸಿಕ್ಕಂತಾಗಿದೆ. ಈಗ nirmala sitharaman ಅವರ ವಾದ ಏನಿತ್ತಪ್ಪ ಅಂದ್ರೆ, ಚುನಾವಣಾ ಆಯೋಗ ನಮಗೆ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ, ಹೀಗಾಗಿ ಬರ ಪರಿಹಾರವನ್ನ ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ. ಅಂದ್ರೆ nirmala sitharaman ಒಪ್ಕೊಂಡ್ರು, ಹೌದು ಬರ ಪರಿಹಾರವನ್ನ ಬಿಡುಗಡೆ ಮಾಡಿಲ್ಲ ಅಥವಾ ವಿಳಂಬ ಆಗ್ತಿದೆ ಎನ್ನುವಂಥ ಸಂಗತಿಯನ್ನ ಇದೀಗ ಚುನಾವಣಾ ಆಯೋಗದ ಮೇಲೆ ಎತ್ತಾಕ್ತಾ ಇದ್ದಾರೆ. ಆದ್ರೆ ಈಗ ಹೌದು, ಚುನಾವಣಾ ಆಯೋಗ ಈ ಸಂದರ್ಭದಲ್ಲಿ ಈ ಬರ ಪರಿಹಾರ ನಿಧಿ ಅಥವಾ ಇನ್ನೊಂದು ಮಗದೊಂದು ವಿಚಾರಕ್ಕೆ ರಿಸ್ಟ್ರಿಕ್ಷನ್ ಅನ್ನ ಹೇರುತ್ತೆ ಚುನಾವಣೆ ಘೋಷಣೆ ಆಗಿರುವಂತಹ ಕಾರಣಕ್ಕಾಗಿ. ಆದರೆ ಒಂದಷ್ಟು ಸಂದರ್ಭದಲ್ಲಿ, ತೀರಾ ಅನಿವಾರ್ಯ ಸಂದರ್ಭದಲ್ಲಿ ಚುನಾವಣಾ ಆಯೋಗ ಅದಕ್ಕೆ ಅವಕಾಶವನ್ನ ಮಾಡಿಕೊಡುತ್ತೆ. ಹೀಗಾಗಿ ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಬರ ಪರಿಹಾರ ಇನ್ನೊಂದು 2 ವಾರದಲ್ಲೇ ರಾಜ್ಯಕ್ಕೆ ಬಿಡುಗಡೆ ಆಗುತ್ತಾ, ಸುಪ್ರೀಂ ಕೋರ್ಟ್ಗೆ ಕೇಂದ್ರ ಸರ್ಕಾರ ಮಾತು ಕೊಟ್ಟಂತೆ ಏನಾಗುತ್ತೆ ಅಂತ ಹೇಳಿ. ಆದ್ರೆ ಈಗಿರುವಂತ ಪ್ರಶ್ನೆ ಅಂದ್ರೆ, ಇವತ್ತು ಕೋರ್ಟಲ್ಲಿ ಹಾಜರಾದಂಥ ಸಾಲಿಸಿಟರ್ ಜನರಲ್ ಮತ್ತೆ ಅಟಾರ್ನಿ ಜನರಲ್ ಕೇಂದ್ರ ಸರ್ಕಾರದ ಪರವಾಗಿ ವಾದ ಮಾಡಿದ್ರು, ಕೇಂದ್ರ ಸರ್ಕಾರವನ್ನು ಸಮರ್ಥನೆ ಮಾಡಿಕೊಂಡ್ರು. ಇನ್ನೊಂದು 2 ವಾರದಲ್ಲಿ ನಾವು ಕ್ರಮ ತೆಗೆದುಕೊಳ್ತೀವಿ ಎನ್ನುವಂತ ಮಾತನ್ನ ಹೇಳಿದ್ರು. ಆದ್ರೆ ಈಗ 2 ವಾರದಲ್ಲಿ ಆಗತ್ತೆ ಅನ್ನೋದಾದ್ರೆ ಮುಂಚೆ ಯಾಕಾಗಿರ್ಲಿಲ್ಲ? ಉದ್ದೇಶಪೂರ್ವಕವಾಗಿ ರಾಜ್ಯ ಸರ್ಕಾರವನ್ನ ಕಾಯಿಸುವಂತ ಕೆಲಸವನ್ನ ಮಾಡ್ಲಾಯ್ತಾ ಅಥವಾ ರಾಜ್ಯ ಸರ್ಕಾರವನ್ನ ಆಟಾಡಿಸುವಂತ ಕೆಲಸವನ್ನ ಮಾಡ್ಲಾಯ್ತಾ? ಎಲ್ಲ ಪ್ರಶ್ನೆಯೂ ಕೂಡ ಮೂಡುತ್ತೆ. ಒಂದು ವೇಳೆ ಇದು ಒಟ್ಟಾರೆಯಾಗಿ ಇವತ್ತು ಬರ ಪರಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ನಲ್ಲಿ ಆದಂಥ ಒಂದಷ್ಟು ಬೆಳವಣಿಗೆ. ನಾನು ಮತ್ತೆ ಮತ್ತೆ ನಿಮ್ಮ ಹತ್ರ ಕೇಳ್ಕೊಳ್ಳೋದು ಒಂದೇ ಸಂಗತಿ, ದಯವಿಟ್ಟು ರಾಜ್ಯದ ಹಿತದ ಬಗ್ಗೆ ಮಾತನಾಡಿದ ಸಂದರ್ಭದಲ್ಲಿ ಯಾವುದೋ ಪಕ್ಷದ ಹಣೆಪಟ್ಟಿಯನ್ನ ಕಟ್ಟೋದಿಕ್ಕೆ ಹೋಗಬೇಡಿ ಯಾರಿಗೂ ಕೂಡ. ಎಲ್ಲಕ್ಕೂ ಮಿಗಿಲು, ಯಾವ ಪಕ್ಷ ಬೇಕಾರಾಗಿರ್ಲಿ, ಯಾವ ನಾಯಕ ಬೇಕಾರಾಗಿರ್ಲಿ, ಎಲ್ಲಕ್ಕೂ ಮಿಗಿಲು ನಮ್ಮೆಲ್ಲರಿಗೂ ಕೂಡ ಇರಬೇಕಾಗಿದ್ದು ರಾಜ್ಯದ ಹಿತ. ಪ್ರತಿಯೊಬ್ಬರಿಗೂ ರಾಜ್ಯದ ಹಿತವೇ ಮುಖ್ಯ. ಒಂದು ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.